ದೇಶದಲ್ಲಿ ಲೋಕಸಭಾ ಚುನಾವಣೆಯ 2ನೇ ಹಂತದ ಮತದಾನ 13 ರಾಜ್ಯಗಳ 88 ಕ್ಷೇತ್ರಗಳಲ್ಲಿ ಮುಂದುವರೆದಿದೆ. ಬೆಳಗ್ಗೆ 7 ಗಂಟೆಯಿಂದಲೇ ಬಿರುಸಿನ ಮತದಾನ ಆರಂಭಗೊಂಡಿದ್ದು, ಸಂಜೆ 6 ಗಂಟೆಯವರೆಗೆ ಮತದಾನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಈ ಹಂತದಲ್ಲಿ ಕರ್ನಾಟಕದ 14 ಕ್ಷೇತ್ರಗಳು ಸೇರಿದಂತೆ ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಕೇರಳ ಸೇರಿದಂತೆ 13 ರಾಜ್ಯಗಳಲ್ಲಿ ಮತದಾನ ಪ್ರಗತಿಯಲ್ಲಿದೆ. ಮಧ್ಯಾಹ್ನ 3 ಗಂಟೆ ವೇಳೆಗೆ ಕರ್ನಾಟಕದಲ್ಲಿ ಶೇ. 50.93, ಅಸ್ಸಾಂನಲ್ಲಿ ಶೇ. 60.32, ಬಿಹಾರ 44.24, ಛತ್ತೀಸ್ಗಢ 63.92, ಜಮ್ಮು ಕಾಶ್ಮೀರ 57.76, ಕೇರಳ 51.64, ಮಧ್ಯಪ್ರದೇಶ 46.5, ಮಹಾರಾಷ್ಟ್ರ 43.01, ಮಣಿಪುರ 68.48, ರಾಜಸ್ಥಾನದಲ್ಲಿ 50.27, ತ್ರಿಪುರಾದಲ್ಲಿ 68.92, ಉತ್ತರ ಪ್ರದೇಶ 44.13 ಮತ್ತು ಪಶ್ಚಿಮ ಬಂಗಾಳದಲ್ಲಿ ಶೇ. 60.66ರಷ್ಟು ಮತದಾನವಾಗಿದೆ.